ಥೂ ತು, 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 ಛೀ ಛೀ ಛೀ, ಏನು ಕಾಫಿ ಮಾಡಿದಾರೆ ಇವರು? ಅಲ್ಲ, ಈ ಕೆಲಸದವ್ರಿಗೆ ಸಂಬಳ ಕೊಡೋದೇ ದಂಡ. ಥೂ, ಇದೇನಾದರೂ ಕಾಫಿ ಅಂತಾರ? ಮಾಡ್ತೀನಿ ಇವತ್ತು, ಸರಿಯಾಗಿ ಮರ್ಯಾದೆ ಮಾಡ್ತೀನಿ ಕೆಲಸದವಳಿಗೆ. ಏಯ್ ಕೆಂಪಮ್ಮ, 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 ಎಲ್ಲಿ ಹಾಳಾಗೋಗಿದ್ದಾಳೋ, ಕೇಳಿಸಿದ್ರು ಕೇಳಿಸಲ್ವೇನೋ ಇವಳಿಗೆ. ಅಮ್ಮೋರೆ, ಅಮ್ಮೋರೆ, ಕರೆದ್ರ ಅಮ್ಮೋರೆ? ಹೌದೌದು, ಕರ್ದೆ. ಅಲ್ಲ ಕಣೆ ಕೆಂಪಮ್ಮ, ನಿಂಗೆ ಸಂಬಳ ಕೊಡೋದು ದಂಡ, ನಿಂಗೆ ಒಂಚೂರು ಮಾನ ಮರ್ಯಾದೆ ಇಲ್ವಾ? ನೆಟ್ಟುಗೆ ಕಾಫಿ ಮಾಡಕ್ ಬರಲ್ವೇನೆ ನಿಂಗೆ? ಇಲ್ಲ ಅಮ್ಮೋರೆ, ಚೆನ್ನಾಗಿ ಮಾಡಿ ಕಳ್ಸಿದ್ನಲ್ಲ. ಓಹೋ, ನೀನು ಚೆನ್ನಾಗಿ ಮಾಡಿ ಕಳ್ಸಿದ್ಯಾ, ನಾನು ಚೆನ್ನಾಗಿಲ್ಲ ಅಂತ ನಾಟಕ ಆಡ್ತಿದ್ದೀನಿ ಅಂತ ಇಂಡೈರೆಕ್ಟಾಗಿ ನನಗೆ ಹೇಳ್ತಾ ಇದೆಯಾ ಅಲ್ವಾ? ಛೀ, ನಿಮ್ಮಂಥ ಚೀಪ್ ಕ್ಲಾಸ್ ಜನಗಳನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರಲ್ವ ನಮ್ಮ ಮನೆಯವರು, ಅವ್ರಿಗೆ ಮೊದಲು ಮುಖ ಕುಗಿಬೇಕು. ಥೂ, ತೊಲ್ಗು ಫಸ್ಟು ಇಲ್ಲಿಂದ. ಸಂಸೆ ಅಮ್ಮೋರೆ. ಓ ಚಿಕ್ಕ ಚಿಕ್ಕಮ್ಮೋರೆ, ಇವಾಗ ಬಂದ್ರಾ? ಓ ಗೆಟ್ ಲಾಸ್ಟ್. ಹೌದು, ಇವಾಗ ನಿನ್ಗೇನಾಗಬೇಕು? ನಿನ್ ಕೆಲಸ ಇದೆ ಅಷ್ಟು ನೋಡ್ಕೊ. ಓ ಬೇಬಿ ಬಂದ್ಲು ಅನ್ಸುತ್ತೆ. ಛೇ, ಈ ಕೆಂಪಮ್ಮನ ಕಾಫಿಯಿಂದ ನನ್ನ ತಲೆ ಎಲ್ಲ ಕೆಟ್ಟೋಗಿತ್ತು. ಇವಾಗ ನನ್ನ ಬೇಬಿ ಬಂದಿದ್ದಾಳೆ, ಅವಳ ಜೊತೆ ಸ್ವಲ್ಪ ಹೊತ್ತು ಕುತ್ಕೊಂಡು ಅವಳ ಕಾಲೇಜ್ ಹೇಗಿತ್ತು ಅಂತ ಎಲ್ಲ ಮಾತಾಡಿ ರಿಲೀಫ್ ಮಾಡ್ಕೋಬೇಕು. ಓ ಬೇಬಿ ಪುಟ ಬಂದ. Preethi, come on dear, come on. Mummy, mummy. Baby ಅಳ್ತಾ ಇದೆಯಾ? ಪ್ರೀತಿ ಪುಟ್ಟ, ಏನಾಯ್ತು ಮಗಳೇ? ಯಾಕೆ ಅಳ್ತಾ ಇದೆಯಾ? ಏನಾಯ್ತು? ಮಮ್ಮಿ, ನಾನು ಇನ್ಮೇಲೆ ಕಾಲೇಜ್ಗೆ ಹೋಗಲ್ಲ. ನಾನು ನಾನು ಇನ್ಯಾವತ್ತೂ ಕಾಲೇಜ್ಗೆ ಹೋಗಲ್ಲ. I change college. ನಾನು ಕಾಲೇಜ್ ಚೇಂಜ್ ಮಾಡ್ತೀನಿ. ನಾನು ಇನ್ಯಾವತ್ತೂ ಕಾಲೇಜ್ ಕಾಲಿಡಲ್ಲ. ಬೇಬಿ, ಏನಾಯ್ತು ಮಗಳೇ? ಯಾಕಮ್ಮ ಇಷ್ಟೊಂದು ಆಟ ಮಾಡ್ತಿದ್ಯಾ? ಯಾರಾದ್ರೂ ಏನಾದರೂ ಅಂದ್ರ ಆ ಕಾಲೇಜಲ್ಲಿ? ಅಲ್ಲ, ಆ ಕಾಲೇಜ್ ಮ್ಯಾನೇಜ್ಮೆಂಟ್ ನಡೀತಾ ಇರೋದು ನನ್ನಿಂದ. ಹಾ, ನಿನಗೆ ಏನಾಯ್ತು? ಯಾಕೆ ಫಸ್ಟ್ ಆಫ್ ಆಲ್ ಏನಾಯ್ತು ಬೇಬಿ? ಕೆನ್ನೆ ಯಾಕಂಗೆ ಊದ್ಕೊಂಡಿದೆ? ಏನಾಯ್ತು ಹೇಳು, ಹೇಳು ಚಿನ್ನು. ನನಗೆ ದೊಡ್ಡ ಅವಮಾನ ಆಯ್ತು ಮಮ್ಮಿ, ನನಗೆ ತುಂಬ ದೊಡ್ಡ ಅವಮಾನ ಆಯ್ತು. ನಾನು ಯಾವತ್ತೂ ಕಾಲೇಜ್ಗೆ ಹೋಗಲ್ಲ. I will not go to that college. ಮಗಳೇ, ಅದೇನಾಯ್ತು ಅಂತ ಕರೆಕ್ಟಾಗಿ ಹೇಳು. ನನಗೆ ನೀನು ಹೇಳಿಲ್ಲ ಅಂದ್ರೆ ಹೆಂಗೆ ಅರ್ಥ ಆಗುತ್ತೆ ಪ್ರೀತಿ ಪುಟ? ಹೇಳು ಮಗಳೇ, ಏನಾಯ್ತು? ಯಾರಾದ್ರೂ ಏನಾದರೂ ಅಂದ್ರ? ಅಲ್ಲ, ನೀನು ಕೆನ್ನೆ ಯಾಕೆ ಹಂಗಾಗಿದೆ, ಊದ್ಕೊಂಡಿದೆ? ಯಾರಾದ್ರೂ ಏನಾದರೂ ಅಂದ್ರ ಅಂದ್ರೆ ನನಗೆ ಹೇಳು, ಅವ್ರಿಗೆ ಸರಿಯಾಗಿ ಮಾಡಿಸ್ತೀನಿ ನಾನು. ಹೇಳು ಮಗಳೇ, ಎದ್ರುಕೋಬೇಡ. ನನಗೆ ಹೇಳ್ಕೊಳಕ್ಕೂ ಬೇಜಾರಾಗ್ತಿದೆ ಮಮ್ಮಿ. ನೀನು ಅನ್ಕೊಂಡಂಗೆ ಯಾರೋ ದೊಡ್ಡ ಕ್ಲಾಸ್ ಹೈ ಲೆವೆಲ್ ಪೀಪಲ್ ಅಲ್ಲ ಮಮ್ಮಿ ಅವರು. ಅವರು ಯಾರೋ ಮೂರು ಜನ ಒಳ್ಳೆ ಒಳ್ಳೆ ಪೆಕ್ರುಗಳ ಥರ ಬಂದಿದ್ದಾರೆ ಮಮ್ಮಿ, ಯಾವುದೋ ಹಳ್ಳಿಯಿಂದ ಕಾಲೇಜ್ಗೆ. ಒಬ್ಬ ಅಂತೂ ಯಾರೋ ನನಗೆ ಪ್ರಪೋಸ್ ಮಾಡೋಕೆ ಬಂದ ನೆನ್ನೆ, ನಾನು ರಿಜೆಕ್ಟ್ ಮಾಡಿದೆ. ಅವನು ಇರಲಿಲ್ಲ ಇವತ್ತು, ಅವನ ಜೊತೆ ಇನ್ನೆರಡು ಕೋತಿಗಳು. ಆಮೇಲೆ ಇವತ್ತು ಯಾರೋ ಒಬ್ಬ ಹೀರೋ ಥರ ಬಂದ್ಬಿಟ್ಟಿದ್ದ ಮಮ್ಮಿ. ಬಂದ್ಬಿಟ್ಟು ನನ್ನ ಕೆನ್ನೆ ಕೆಪಾಳುಕೆ ಹೊಡೆದ ಮಮ್ಮಿ ಅವನು. ವಾಟ್, ನಿನ್ ಕೆನ್ನೆಗೆ ಹೊಡೆದ್ನಾ? What nonsense! ನನ್ನ ಮಗಳು ಕೆನ್ನೆಗೆ ಹೊಡೆದ್ನಾ? ಅವ್ನು ನಿನ್ನೆಂತ ಲೋಫರ್ ಇರಬೇಕು. ಅವನಿಗೆ ಸರಿಯಾಗಿ ಮಾಡ್ತೀನಿ. ಯಾವನು ಬೇಬಿ ಅವನು? ಯಾರ ಕಡೆ ಅವನು? ಹಾ, ಯಾವ ಎಲ್ಲಿಂದ ಬಂದಿದ್ದಾನ ಅವನು? ಗೊತ್ತಿಲ್ಲ ಮಮ್ಮಿ ಅದೆಲ್ಲ. ನನಗಂತೂ ನೋಡಿದ್ರೆ ಯಾವುದೋ ಹಳ್ಳಿಯಿಂದಾನೇ ಬಂದಿರೋದು ಅನ್ಸುತ್ತೆ. ಫ್ರೀ ಸೀಟ್ ಬೇರೆ ಅಂತೆ ಅವನದು. ಮಮ್ಮಿ, ನನಗೆ ನಿಜವಾಗ್ಲೂ ಎಷ್ಟು ಇನ್ಸಲ್ಟ್ ಆಯ್ತು ಎಲ್ಲರ ಮುಂದೆ. ನಾನು ಏನೋ ಅವ್ನ ಫ್ರೆಂಡ್ಸ್ಗೆ ನನ್ನ ಮೇಲೆ ಮೈ ಮೇಲೆ ಬೀಳಕ್ ಬಂದಿದ್ದ ಮಮ್ಮಿ. ಅವನಿಗೆ ಹೊಡೆದೆ ನಾನು ಕೆನ್ನೆಗೆ ಸರಿಯಾಗಿ ಹೊಡೆದು ನೆಟ್ಟು ಬಿಹೇವ್ ಮಾಡು ಅಂತ ಹೇಳ್ಕೊಟ್ಟೆ. ಅವನಿಗೆ ಹೊಡೆದೆ ಅಂತ ಇವ್ನು ನನ್ನ ಕೆನ್ ಕೆನ್ನೆಗೆ ಹೊಡೆದ್ಬಿಟ್ಟ ಮಮ್ಮಿ ಬಂದು.
ಹೊಸ ಸ್ಟೂಡೆಂಟ್ ಮಮ್ಮಿ, ಇವತ್ತಿಂದ ಬರ್ತಿದ್ದಾನೆ. ಅವನ ಹೆಸರು ಬಂದು ಏನು ಅಂತೆ, ಸಿದ್ದೇಗೌಡ ಅಂತೆ. ಸಿದ್ದೇಗೌಡನೋ ಯಾವನೋ, ಅವನಿಗೆ ಸರಿಯಾಗಿ ಮಾಡ್ತೀನಿ ಇವತ್ತು. ಬೇಬಿ, ನಡಿ ಹೋಗೋಣ ಕಾಲೇಜ್ ಹತ್ರ. ಬೇಡ ಬಿಡು ಮಮ್ಮಿ, ಸುಮ್ಮನೆ ನಿನಗೆ ಯಾಕೆ ಪ್ರಾಬ್ಲಮ್ಮು? ನಿನಗೆ ಮೊದಲೇ ಮೊದಲೇ ಬೇರೆ ಬೇರೆ ಮೀಟಿಂಗ್ಸು ಅದು ಇದು ಅಂತ ಎಲ್ಲ ಇರುತ್ತೆ. ಮಧ್ಯದಲ್ಲಿ ನನ್ನ ಪ್ರಾಬ್ಲಮ್ ಮೇಲೆ ನೀನು ತಗೋಬೇಕಾ? ಬೇಡ ಮಮ್ಮಿ, ಹೋಗ್ಲಿ, ನಾನು ಬೇರೆ ಕಾಲೇಜ್ ಜಾಯ್ನ್ ಆಗ್ತೀನಿ. ಈ ಕಾಲೇಜ್ ಬಿಟ್ಬಿಡ್ತೀನಿ ನಾನು. What baby, ನನ್ನ ಮಗಳಾಗಿ ನೀನು ಈ ಥರ ಮಾತಾಡ್ತಿದ್ಯಾ? ಅವ್ನು ಯಾವನೋ ನಿನ್ನ ಕೆನ್ನೆ ಕೊಡ್ತಿದ್ದಾನೆ ಅಂದರೆ ಅವ್ನ ಕೈ ಇರಬಾರ್ದು, ಅದನ್ನ ಮುರಾಕ್ಬಿಟ್ಟೆ ನಾನು ಇವತ್ತು ಬರೋದು. ಅವ್ನು ಫ್ರೀ ಸೀಟು ಏನು ಸೀಟ್ ಇದ್ರೂ ಎಲ್ಲ ಕಿತ್ತು ಬಿಸಾಕ್ಬಿಟ್ಟು ಅವನನ್ನ ಮೊದಲು ಊರಿಗೆ ಕಳಿಸಿ ಗಂಟು ಮುಟ್ಟೆ ಕಟ್ಟಿ ಕಳಿಸ್ಬಿಟ್ಟು ಅವ್ನ ಕೈ ಮುರಿದಾಕ್ಬಿಟ್ಟೆ ನಾನು ಬರೋದು. ನೀನು ನನ್ನ ಮಗಳು ಕೆನ್ನೆ ಕೊಡ್ತಿದ್ದಾನೆ ಅಂದರೆ ಅದು ಸುಮ್ಮನೆ ಮಾತಾ? ನೀನು ಅವ್ನು ಯಾವನ್ಗೂ ಎದ್ರುಕೊಂಡು ಬೇರೆ ಕಾಲೇಜ್ ಜಾಯ್ನ್ ಆಗಬೇಕಾ? ನೀನು ಅದೇ ಕಾಲೇಜಲ್ಲಿ ಇರಬೇಕು ಬೇಬಿ. ಎದಳು ಬೇಗ, ಕಾಲೇಜ್ ಕಾಲೇಜ್ ಹತ್ರ ಹೋಗೋಣ ನಾನು ಇವಾಗ ನಾವಿವಾಗ. ಅಲ್ಲ ಬೇಬಿ, ನಿಜ ಹೇಳು ನನಗೆ, ಅವನಿಗೆ ನಿನ್ನ ನಿನಗೆ ಸ್ವಲ್ಪ ಕೂಡ ದ್ವೇಷ ಇಲ್ವಾ ಅವನ ಮೇಲೆ? ಇದೆ ಮಮ್ಮಿ, ಇದೆ. ಅವನನ್ನ ಸಾಯಿಸ್ಬೇಕು ಅನ್ನೋಷ್ಟು ಕೋಪ ಇದೆ ಮಮ್ಮಿ ನನಗೆ. ಆದರೆ ಏನು ಮಾಡಲಿ, ನಿನಗೆ ತುಂಬ ಶೆಡ್ಯೂಲ್ಸ್ ಇರುತ್ತೆ, ಮೀಟಿಂಗ್ಸ್ ಇರುತ್ತೆ, ಹಾಗಾಗಿ ನಾನು ಸುಮ್ಮನೆ ಆಗ್ತಾ ಇದ್ದೀನಿ ಅಷ್ಟೇ ಮಮ್ಮಿ. ಸರಿ ಮಮ್ಮಿ, ನೀನು ಫ್ರೀ ಇದ್ರೆ ಬಾ, ಕಾಲೇಜ್ ಹತ್ರ ಹೋಗೋಣ. ಅವ್ನಿಗೆ ಇವತ್ತು ಅವ್ನಿಗೆ ಅವ್ನ ಎಲ್ಲ ಸೀಟ್ನು ಕಿತ್ತಾಕ್ಸು ಮಮ್ಮಿ. ಅವ್ನು ನನ್ನ ಕಾಲೇಜಲ್ಲಿ ಇರಬಾರ್ದು ಮಮ್ಮಿ ಅಷ್ಟೇ. ನೀನು ಹೇಳ್ಬೇಕಾ ಬೇಬಿ ಅದು? ನಾನು ನೀನು ನನಗೆ ಇವತ್ತು ಒಂದು ಕಾಲಲ್ಲೇ ಎಲ್ಲ ಮಾಡಿಸ್ತಿದ್ದೆ. ಆದರೆ ಅವ್ನು ನನ್ನ ನಿನ್ನ ನಿನ್ನ ನನ್ನ ಮೇಲೆ ಕೈ ಮಾಡಿದ್ದಾನೆ ಅನ್ನೋ ಒಂದು ರೀಸನ್ಗೆ ನಾನು ಕಾಲೇಜ್ ಹತ್ರ ಬರ್ತಿದ್ದೀನಿ. ನಾನು ಎಲ್ಲ ಶೆಡ್ಯೂಲ್ಸ್ನು ಕ್ಯಾನ್ಸಲ್ ಮಾಡಿಕೊಂಡು. ನಡಿ ಬೇಬಿ, ಬೇಗ ಹೋಗೋಣ. Thank you mummy, thank you so much. ಬನ್ನಿ ಮಮ್ಮಿ, ಹೋಗೋಣ. ತುಂಬ ನೋವಾಯ್ತಾ ಮಗಳೇ? ಕೇಳ್ತೀರಲ್ಲ ಮಮ್ಮಿ, ಅವ್ನು ಹೆಂಗೆ ಹೊಡೆದ್ಬಿಟ್ಟ ಗೊತ್ತಾ ನನ್ನ ಕೆನ್ನೆಗೆ? ನನಗಂತೂ ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಮಮ್ಮಿ. ಈ ನೋವಿಗಿಂತ ಅವನ ಮೇಲಿನ ದ್ವೇಷನೇ ಜಾಸ್ತಿ ಆಗಿದೆ ಮಮ್ಮಿ ನನಗೆ. ಮಮ್ಮಿ. ನಡಿ ಮಗಳೇ ನಡಿ, ನೀನು ತಲೆ ಕೆಡಿಸ್ಕೋಬೇಡ, ನಾನು ಬರ್ತಾ ಇದ್ದೀನಲ್ಲ, ಅವನಿಗೆ ಸರಿಯಾಗಿ ಮಾಡ್ತೀನಿ ನಡಿ.
ಓ ಪ್ರೀತಿ ಪುಟ್ಟ, ಇವಾಗ ಬಂದ ಕಾಲೇಜಿಂದ? ಎಲ್ಲಿ ಹೋಗ್ತಿದ್ದೀರಾ ಆಲ್ರೆಡಿ ಅಮ್ಮ ಮಗಳು?
ರೀ, ನಮ್ಮ ಮಗಳಿಗೆ ದೊಡ್ಡ ಅನ್ಯಾಯ ಆಗಿದೆ, ಅವಳಿಗೆ ನ್ಯಾಯ ಕೊಡ್ಸಕ್ಕೆ ಹೋಗ್ತಾ ಇದ್ದೀನಿ. ಡ್ಯಾಡಿ, ಡ್ಯಾಡಿ.
What? ಏನಾಯ್ತು ಏನಾಯ್ತು? Any problem? ಮಗಳೇ ಯಾಕಪ್ಪು, ಯಾಕಮ್ಮ ಮಗಳು ಹೇಳ್ತಾ ಇದೀಯಾ? ಏನಾಯ್ತು Preethi? What happen dear?
Daddy, ಏನಾಯ್ತು ಗೊತ್ತಾ? ಯಾವನೋ ಒಬ್ಬ ಬಂದಿದ್ದಾನೆ ಡ್ಯಾಡಿ ಹೊಸದಾಗಿ ಕಾಲೇಜ್ಗೆ, ಅವ್ನು ನನ್ನ ಮೇಲೆ ಕೈ ಮಾಡಿಬಿಟ್ಟ ಡ್ಯಾಡಿ.
What? ನಿನ್ ಮೇಲೆ ಕೈ ಮಾಡುದ್ನಾ? ಏನ್ ಮಾತಾಡ್ತಿದ್ದೆ ಪ್ರೀತಿ? ನೀನ್ ಹಾಗೆ ಬಂದ? ನೀನೇನೋ ಮಾಡಿರ್ತೀಯಮ್ಮ, ಅದಕ್ಕೆ ಅವರೆಲ್ಲ ಆ ಥರ ಆಡಿರ್ತಾರೆ. ನನಗೆ ಎಷ್ಟು ನಿನ್- ಸರಿ ಹೇಳಿದ್ದೀನಿ ಹೇಳು, ಯಾವತ್ತು ಹೆಣ್ಮಕ್ಳು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಅಂತ.
ಡ್ಯಾಡಿ, ಇದೊಂದು ವಿಷಯಕ್ಕೆ ನೀವು ನನ್ಗೆ ಯಾವತ್ತೂ ಇಷ್ಟ ಆಗಲ್ಲ. ಯಾಕೆ ಯಾವಾಗಲೂ ನೀವು ಹಿಂಗಾಡ್ತೀರಾ, ನಂದೇ ತಪ್ಪು ಅನ್ನೋ ಥರ ಮಾತಾಡ್ತೀರಾ? ನಾನು ಏನೂ ಮಾಡಿಲ್ಲ, ಅವರೇ ನನ್ನ ಮೇಲೆ ಈ ಥರ ಎಲ್ಲ ಮಾಡಿದ್ದು. ಅವನು ಇವತ್ತು ಕಾಲೇಜಿಂದ ಕಿತ್ತಾಕ್ಸಕ್ಕೆ ಹೋಗ್ತಾ ಇದ್ದೀವಿ ನಾವು.
ಪ್ರೀತಿ, ಹಂಗಲ್ಲಮ್ಮ ಅದು.
ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಹಾಂ, ಅಲ್ಲ, ನಮ್ಮ ಮಗಳು ತಪ್ಪು ಅನ್ನೋ ಥರ ಹೇಳ್ತೀರಲ್ಲ ನೀವು. ನಿಮ್ಮಂಥ ಅಪ್ಪ ಯಾಕಾದ್ರೂ ಇರ್ತಾರೋ? ನನಗಂತೂ ತುಂಬ ಕೋಪ ಬರ್ತಿದೆ ನಿಮ್ಮ ಮೇಲೆ. ಅಲ್ಲ ಕಣ್ರಿ, ನಮ್ಮ ಮಗಳದೇ ತಪ್ಪು ಅಂತ ಹೇಳ್ತೀರಲ್ಲ ನೀವು. ನಾವು ಎಷ್ಟು ದೊಡ್ಡ ಶ್ರೀಮಂತರು, ನಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೂ ಕೂಡ ಯೋಗ್ಯತೆ ಬೇಕು. ಅಂಥವನು ನನ್ನ ಮಗಳ ಮೇಲೆ ಕೈ ಮಾಡಿದ್ದಾನೆ. ಅವನು ನಂತೂ ನಾನು ಸುಮ್ಮನೆ ಬಿಡಲ್ಲ ರೀ.
ವಸು ವಸು ಪ್ಲೀಸ್, ನೀನು ಈ ಥರ ಎಲ್ಲ ಆಡಬೇಡ. ಮಗಳು ಮಾತು ಕಟ್ಕೊಂಡು ಇಷ್ಟು ವರ್ಷ ನಾವು ಮಾಡಿದ್ದೆ ಸಾಕು. ಆ ಇವಾಗ್ಲೂ ಅವಳ ಮಾತು ಕಟ್ಕೊಂಡು ನೀನು ಕಾಲೇಜ್ಗೆ ಹೋಗ್ತಾ ಇದೆಯಲ್ಲ ನೀನು. ಎಷ್ಟು ಕೆಲಸ ಇದೆ ನಮ್ಮದೇ ಆಫೀಸಲ್ಲಿ, ಅದನ್ನೆಲ್ಲ ಬಿಟ್ಟು ಈ ಸಣ್ಣ ವಿಷಯಕ್ಕೆ ಇಷ್ಟು ತಲೆ ಕೆಡ್ಸ್ಕೋಬೇಕಾ?
What nonsense! ನೋಡಿ, ನಿಮಗೆ ಮಗಳ ಬಗ್ಗೆ ಕೇರ್ ಇಲ್ಲದೆ ಇರ್ಬೋದು, ನನಗೆ ನನ್ನ ಮಗಳಂದ್ರೆ ಪ್ರಾಣ. ಇರೋಳೊಬ್ಳು ಮಗಳು, ಸರಿನಾ? ಅವಳ ಬಗ್ಗೆ ಕೇರ್ ಮಾಡಿದೆ ಇನ್ಯಾರ ಬಗ್ಗೆ ಮಾಡಲಿ? ಸುಮ್ಮನೆ ನಾವು ನಮ್ಮ ದಾರಿಗೆ ಅಡ್ಡ ಬರಬೇಡಿ ನೀವು. ನಿಮ್ಗೆ ಬರೋಕ್ಕಾಗಲ್ವಾ? ಸುಮ್ಮನೆ ಇದ್ಬಿಡಿ, ನಮ್ಮ ವಿಷಯಕ್ಕೆ ಬರಕ್ಕೆ ಹೋಗ್ಬೇಡಿ.
ಅಲ್ಲ ವಸು.
ಪ್ಲೀಸ್ ಸೈಡ್ ಬಿಡಿ, ನಾವು ಹೋಗ್ಬೇಕು, ಟೈಮ್ ಆಗುತ್ತೆ. ನಡಿ ಮಗಳೇ, ಅವ್ನಿಗೆ ಇವತ್ತೊಂದು ಗ್ರಾಚಾರ ಕಾಣಿಸ್ಬಿಟ್ಟು ಬರೋಣ. ಅವ್ನು ಎಷ್ಟಿದ್ರೆ ನನ್ನ ಮಗಳ ಮೇಲೆ ಕೈ ಮಾಡ್ತಾನೆ. ಹಾಂ, ಅವ್ನು ಇವತ್ತು ಕಾಲೇಜಿಂದ ಕಿತ್ತಾಕ್ಸಿಲ್ಲ ಅಂತ ಕೇಳ್ಕೊ. ನಡಿ ಮಗಳೇ, ಹುಷಾರಾಗಿ ಹೋಗಮ್ಮ. ಎಸ್ ಮಮ್ಮಿ, ನಮ್ಮ ಪವರ್ ಏನು ಅಂತ ತೋರಿಸ್ಬೇಕು ಇವತ್ತು ಅವನಿಗೆ.
ಛೇ, ಈ ವಸುಂಧರ ಯಾಕೆ ಹಿಂಗೆ ಆಡ್ತಾಳೆ? ಅಲ್ಲ, ಮಗಳು ಮಾತು ಕಟ್ಕೊಂಡು ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಇದೆಯಾ? ಏನೋಪ್ಪ, ನಮ್ಮ ನನ್ನ ಮಾತೇ ಕೇಳಲ್ಲ ಅಂತಾಳೆ. ಬಾಬಾ, ಏನಾಯ್ತು? ಯಾಕೆ ವಸುಂಧರ ಮತ್ತೆ ಪ್ರೀತಿ ಹಂಗೋದ್ರು? ಅಯ್ಯೋ ಮೂರ್ತಿ, ನಿಂಗೆ ಗೊತ್ತಲ್ವಾ ಹೆಂಗ್ ಆಡ್ತಾರೆ ಇವ್ರು ಅಂತ. ಅಯ್ಯೋ, ನನಗಂತೂ ಸಾಕು ಸಾಕೋಗಿದೆ. ಈ ಪ್ರೀತಿ ಏನೋ ಚಿಕ್ಕದು ಏನೋ ಮಾಡ್ಕೊಂಡ್ ಬರ್ತಾಳೆ, ಈ ವಸುಂಧರ ಅದನ್ನೇ ದೊಡ್ಡದು ಮಾಡ್ಕೊಂಡು ಹೋಗ್ತಾಳೆ. ಈಗ ಪಾಪ ಅದು ಯಾವುದೋ ಹುಡುಗ ಏನೋ ಗ- ಕಿರಿಕ್ ಮಾಡ್ಕೊಂಡ್ ಬಂದಿದ್ದಾಳೆ ಕಿ- ಪ್ರೀತಿ. ಅದಕ್ಕೆ ಆ ಹುಡುಗನ ಕಾಲೇಜಿಂದ ತೆಗಿಬೇಕು ಅಂತ ಹೋಗಿದ್ದಾರೆ. ಏನು ಮಾಡೋದು ಮೂರ್ತಿ, ಸಾಕಾಗಿದೆಯಪ್ಪ. ಏನು ಮಾಡೋದು ಬಾಬಾ, ವಸುನೇ ಹಂಗೆ ಅಲ್ವಾ? ಅಲ್ಲ, ನಾನು ಅವಳಿಗೆ ಹೇಳ್ದೆ ಕೇಳ್ದೆ ಏನೋ ಒಂದು ಕಾರಣಾಂತರಕ್ಕೆ ಮದುವೆ ಆಗಿ ಬಂದ್ಬಿಟ್ಟೆ ಆಲೇ ಇಪ್ಪತ್ತು ವರ್ಷದಿಂದ. ಅದನ್ನೇ ಅವಳು ನನ್ನ ಕ್ಷಮಿಸಿಲ್ಲ. ಇನ್ನ ಈ ಪ್ರೀತಿಗೆ ಯಾರೋ ಹೊಡೆದ್ರು ಅಂದ್ರೆ ಕ್ಷಮಿಸ್ಬಿಡ್ತಾಳ ಹೇಳಿ? ಅದು ಹೌದಪ್ಪ ಮೂರ್ತಿ, ಆದ್ರೆ ಇಪ್ಪತ್ತು ವರ್ಷದಿಂದ ತಾನೇ ನಡೆದಿದ್ದು, ಕ್ಷಮಿಸಿ ಎಲ್ಲ ಮುಂದಕ್ಕೆ ಹೋಗ್ಬೋದಮ್ಮ. ಆದ್ರೆ ನಿನ್ನ ತಂಗಿನೇಪ್ಪ ಯಾಕೆ ಹಿಂಗೆ ಆಡ್ತಾಳೋ ಯಾಕೋ ಗೊತ್ತಿಲ್ಲಪ್ಪ, ತುಂಬಾ ತಲೆನೋವ್ತಾ ಇದೆ. ಯಾಕೆ ಬಾಬಾ, ಏನಾಯ್ತು ಅಂತ ತಲೆನೋವಾ? ಒಂದು ನಿಮಿಷ ಇರಿ, ಆ, ಕಾಫಿ ಮಾಡಿಸ್ಕೊಂಬತ್ತೀನಿ. ಏ ಮೂರ್ತಿ, ಬೇಡ ಬೇಡ, ಕಾಫಿನೂ ಬೇಡ ಏನು ಬೇಡ, ಹೋಗ್ತೀನಿರಪ್ಪ. ಈ ಕೆಲಸದವ್ರು ಮಾಡೋ ಕಾಫಿ ಕುಡ್ದು ಕುಡ್ದು ನಂಗಂತೂ ತಲೆನೋವಿನ ಜಾಸ್ತಿ ಆಗ್ಬಿಟ್ಟೈತೆ. ಬಾಬಾ, ನೀವು ನಾವು ಕೆಲಸದವ್ರು ಮಾಡೋ ಕಾಫಿ ಕುಡೀರಿ ಅಂತ ಹೇಳಿದ್ನಾ? ನಮ್ಮ ನನ್ನ ಹೆಂಡತಿ ಮಾಡೋ ಕಾಫಿ ಎಷ್ಟು ಚೆನ್ನಾಗಿರುತ್ತೆ ಬಾಬಾ. ಇರಿ ಇರಿ, ಬೇಗ ಮಾಡ್ಕೊಡ್ತಾಳೆ, ಕುಡೀರಂತೆ, ಫುಲ್ ತಲೆನೋವು ಹೊಂಟೋಗುತ್ತೆ ಬಾಬಾ. ಅಯ್ಯೋ ಪಾಪ, ಅವ್ರಿಗೆ ಯಾಕೆ ತೊಂದರೆ, ಸುಮ್ಮನಿರು ಮೂರ್ತಿ. ಅಯ್ಯೋ ಇರಿ ಬಾಬಾ ನೀವು. ರಂಗು, ರಂಗು, ರಂಗಮ್ಮ.
ಹಾಂ ಹೇಳ್ರಿ, ಕರ್ದ್ರಾ?
ಹ್ಞೂ ರಂಗಮ್ಮ, ಕರ್ದೆ. ನೀನು ಎಷ್ಟು ಜನ ಕಾಫಿ ಮಾಡ್ತೀಯಾ? ಬಾವಂಗೆ ತುಂಬ ತಲೆನೋವಂತೆ, ಒಂಚೂರು ಕಾಫಿ ಮಾಡ್ಕೊಂಬತ್ತೀಯಾ?
ಓ, ಅಷ್ಟೇನಾ? ಸರಿ ಬಿಡಿ, ಮಾಡ್ಕೊಂಬಂದು ಕೊಡ್ತೀನಿ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.